ವಾ, ನಿನ್ ಡ್ರೆಸ್ ಎಷ್ಟ್ ಚಂದ ಐತಿ, ನನಗೂ ಅಂತದ್ ಹಾಕೋಬೇಕಂತ ಆಸೆ. ಅಕ್ಕ ಬೈತಾಳ. ನಿಮ್ಮ ಅಕ್ಕಗ ನಮ್ಮ ಅಕ್ಕ ಹೇಳ್ತಾಳ, ನೀ ಯಾಕೆ ತಲೆ ಕೆಡ್ಸ್ಕೊತಿ? ನಿಂಗೆ ಹಾಕೋಬೇಕಂತ ಆಸೆ ಏನ? ಥೋ, ಮೊದ್ಲ ಹೇಳಿದ್ರೆ ಇನ್ನೊಂದ್ ಜೊತೆ ಜಾಸ್ತಿ ತರಕ್ ಬರ್ತಿತ್ತು. ಆಮೇಲೆ ನನ್ನ ಸೈಜ ಬೇರೆ, ನಿನ್ ಸೈಜ ಬೇರೆ, ಬರಲ್ಲ. ಹ್ಮ್ ಹ್ಮ್ ಹೆಚ್ಚು ಕಮ್ಮಿ ಆಗ್ತೈತಿ. ಏನ್ ಮಾಡೋದೀಗ? ನೀನ್ ಬೇಕಾದ್ರೆ ಇದೇ ಡ್ರೆಸ್ ಅಡ್ಜಸ್ಟ್ ಮಾಡ್ಕೊ, ನಾನು ನಿಂಗೆ ನನ್ನಂತದೇ ಸೇಮ್ ಡ್ರೆಸ್ ಕೊಡಿಸ್ತೀನಿ, ಆಯ್ತಾ? ಟೆನ್ಷನ್ ತಗೋಬೇಡ, ನೀ ನಿಮ್ಮ ಊರಾಗ ಹಾಕೋಬೋದು. ಅಯ್ಯಯ್ಯವ್ವ, ಇಲ್ಲೇ ಹಾಕೊಂಡ್ರೆ ಒಂದ್ ಮಾತು, ಊರಿಗೆ ಹೋಗಿ ಹಾಕೊಂಡ್ರೆ ಮುಗಿದು ಹೋತ್ ನನ್ ಕತಿ. ಹಂಗ ಯವ್ವ, ಊರ್ಲಿಂತ್ರ ಬರ್ತಾ ಬರೀ ಪ್ಯಾಂಟ್ ಶರ್ಟ್ ಹಾಕೊಂಡಿದ್ದಕ್ಕ ಅಷ್ಟೆಲ್ಲ ಮಾತಾಡ್ಯಾರ. ನಮ್ಮವ್ವ ಬೇದಾಡಿದ್ಲು. ಇನ್ನೇನಾರ ನಾನು ಮುಗಿದು ಹೋತ್ ಕತಿ. ಇನ್ ಈ ತರದ್ ಹಾಕೊಂಡ್ರೆ ಮುಗಿದು ಹೋತ್. ಏನೇನ್ ಅಂತಾಳ ಏನ, ಹೊಡೆದ ಬಿಡ್ತಾಳ, ಚುಚ್ಕಾಕಾಶ್ ಬರೀನ ಹಾಕ್ತಾಳಕಿ, ಗೊತ್ತನ? ಸೇರುದಿಲ್ಲಕಿ ನಮ್ಮವ್ವ. ನಮ್ಮ ಅಕ್ಕಗೂ ಇಂಥವೆಲ್ಲ ಅರ್ಬಿ ಹಾಕೊಳಕ್ ಬಿಟ್ಟಿಲ್ಲಕಿ. ಇಲ್ಲಿ ಬಂದು ಈಗ ಹಾಕೊಳಕತ್ತಾಳಕಿ ಅಷ್ಟೇ. ಅದು ನೋಡ್ಬೇಕು ಹೆಂಗ್ ಕಾಣ್ತೈತಂತೆ. ಅದು ನೋಡಿದಿಲ್ಲ, ನೀನ್ ಚೂಡಿದಾರ ಹಾಕೊಂಬಂದ್ಲ. ಎಂದೂ ಹಾಕೊಲಾರ್ದರೆ ಒಮ್ಮಿಂದೊಮ್ಮಕ್ ಹಾಕೋಬೇಕಂದ್ರ ಒಂಥರ ಮುಜುಗರ ಆದಂಗ ಆಕತಿ. ಯವ್ವ, ನಮ್ಮವ್ವ ಕುತ್ತಿಗೆನ ಹೆಚ್ಚಿಗೆ ಹೋಗಿತಾಳ ಗೊತ್ತೇನು? ಹಳ್ಳ್ಯಾಗ ಸೇರುದಿಲ್ಲ ಬಿಡ, ಹಳ್ಳ್ಯಾಗ ಎಲ್ಲಾರು ಆಡ್ಕೊಂಡ್ ನಗತಾವ, ಇದೇನಾ ಇದು, ಎಂತದ ಹಾಕೊಂಡೈತೆ ಇದು ಅಂತೇಳಿ, ಗಂಜಗಪ್ನಂತದ ಅಂತೇಳಿ ಮಾತಾಡ್ತಾರ ಗೊತ್ತೇನು? ಹೌದನ? ನಮ್ಮೂರಾಗಂದ್ರೆ ಅಲ್ಲಿ ಸ್ವಲ್ಪ ಹುಬ್ಳಿ ಇಂಡಸ್ಟ್ರಿಯಲ್ ಏರಿಯಾ ಆಕೈತಲ್ಲ, ಅಲ್ಲೆಲ್ಲ ನಮ್ಮ ನೀರು ಜಾಗ, ಅಲ್ಲೆಲ್ಲ ಇಂಥದ್ದು ಹಾಕೋತಾರ, ಏನ್ ತೊಂದರೆ ಇಲ್ಲ. ಹೋಗ್ಲಿ ಬಿಡು, ಇರ್ಲಿ, ನಾನು ಇವನ್ನ ಹಾಕೋತೀನಿ. ಆದ್ರೂ ಎಷ್ಟು ಥಂಡಿ ಐತಲ್ಲ, ಆಹಾ, ಥಂಡಿ ಅಂದ್ರೆ ಥಂಡಿ. ಯವ್ವ, ನಮ್ಮೂರಾಗ ಹೇಳ್ತಿದ್ದಂಗ ಜಳ ಅಂದ್ರೆ ಜಳ ಸುರಿತಿರ್ತಿತ್ತು, ಸಮಾಧಾನ ಹಾಕಿದ್ದಿಲ್ಲ. ಇಲ್ಲಿ ನೋಡಿ ಜಳಕನೂ ಬೇಡ ಏನು ಬೇಡ ಅನ್ಸಕತ್ತೈತಿ. ಥಂಡಿ ಅಂದ್ರೆ ಥಂಡಿ ಅಲ್ಲ, ತುಂಬ ಮುಖಕ್ಕೆ ಅನ್ಸಕತ್ತಿಲ್ಲ. ಅಯ್ಯೋ, ಈಗ ಎಲ್ಲಾರು ಎದ್ದು ಊರ ಅಡ್ಡಾಡಕ್ ಹೋಕಾರ ಈಗ. ಆ ಈಗ ಆತೀಗ ಮುಗೀತು, ಅವರೆಲ್ಲ ರೆಡಿ ಆಗತ್ತಿರ್ಬೇಕ. ನಾವು ರೆಡಿ ಆಗುನ್ ಬಾ. ಏ ರೆಡಿ ಆಗುನಂತೆ, ಬಚ್ಚಲಾಗ ನೋಡಿ ಇಲ್ಲ ನೀನೆ, ಮಸ್ತ್ ಗುಲಾಬಿ ಉದುರಿಸಿ ಜಳಕಕ್ಕೆಲ್ಲ ತಯಾರ್ ಮಾಡ್ಯಾರ. ಬಾ ಬಾ, ಒಟ್ಟತ್ತು ಅಲ್ಲೇ ಅರ್ಬಿ ನೆನೆಕ್ ಹಾಕ್ತಾರಲ್ಲ ಸೊಪ್ಪಿನ ಪುಡಿಯಾಗ, ಹಂಗ ನೆನ್ಯಾಕ್ ಹಾಕೊಂಡ್ಬಿಡು ನಮ್ಮನ್ನ ನಾವ. ಏನ ನೆನ್ಯಾಕ್ ಬಿದ್ದು ಬಿಡುನು, ಆ ಮಸ್ತ್ ಬೆಳ್ಳಗಾಗು ಮಟನು. ಬಾ ಬಾ. ಏನು ರೋಸ್ ಪೆಟಲ್ಸ್ ಬಾತಾ? ಏ ಪೆಟಲ ಗಿಟಲ್ಲ ಎಂತದ ಒಂದ ಬಾ. ನೋಡಿದೇನೆ ಎಂತ ಮಸ್ತ್ ಐತಿ, ಬಾ ಬಾ ಜಳಕ ಮಾಡು ಬಾ ಇದ್ರಾಗ. ಅಲ್ಲ, ಇದು ನಾನು ರಾಣಿಯರೆಲ್ಲ ಅವಾಗೆಲ್ಲ ಈ ತರ ರೋಸು ಈ ತರ ಎಲ್ಲ ಹಿಂಗ ಹಾಕೊಂಡ್ ಮಜಾ ಸ್ನಾನ ಮಾಡ್ತಿದ್ರಂತ. ನಾನು ಯಾವತ್ತೂ ಮಾಡಿಲ್ಲ ಬಿಡು. ಈ ಹೋಟೆಲಾಗ ಏನೇನೆಲ್ಲ ಆರಾಮೈತಲ್ಲ. ಹೋಗ ಯವ್ವ, ನನ್ನ ಕನಸ್ನ್ಯಾಗೂ ಇಂಥ ಹೋಟೆಲ್ ನೋಡಿಲ್ಲ ನಾನು. ನಮ್ಮ ಅಕ್ಕನ ದಸೆಯಿಂದ, ಅಂದ್ರೆ ನಮ್ಮ ಮಾವನ ದಸೆಯಿಂದ ನಾನು ಇದೆಲ್ಲ ನೋಡಂಗತ್ತ. Thanks to ನಮ್ಮ ಮಾವ. ನಿಜವಾಗ್ಲೂ ನಂಗೆ ಬಹಳ ಖುಷಿ ಆಗತ್ತ ಗೊತ್ತನ. ನಂಗೂ ಬರ್ಬೇಕಂತ ಆಸೆ ಇತ್ತು. ಅವ್ವ ಏನಾರು ಬ್ಯಾಡ್ ಬ್ಯಾಡ್ ಅಂದಿದ್ಲು ಅಂದ್ರೆ, ಅಕ್ಕನೂ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ಬೇಜಾರಾಕಿತ್ತು ನಂಗೆ. ನಾನು ಅದಕ್ಕೆ ಗಂಟು ಬಿದ್ದು ಬಂದಿದ್ದೆ. ಮತ್ತೆಲ್ಲ ಎಕ್ಸಾಮ್ ಮುಗೀತು, ಕಾಲೇಜು ರಜಾ ಕೊಡ್ತು, ಇನ್ನೇನ್ ಮಾಡೋದು? ನಾನು ಅದಕ್ಕೆ ಬಂದಿದ್. ಮತ್ತೆ ಮತ್ತೆ ತಡ ಜಿಗಿ, ಆ ಕೆರೆಯಾಗ ಎಮ್ಮಿ ಇಸ್ ಬಿದ್ದಿರ್ತಾವಲ್ಲ, ಹಂಗ್ ಬಿದ್ದು ಬಿಡುನಂತ. ಕೆರೆ ಎಮ್ಮಿಗತೆ ಮಕ್ಕೊಂಡ್ಬಿಡು ನಾವು ಸಪತನ ಇದ್ರಾಗ. <laughs> ನೀ ಇಳಿ ಫಸ್ಟ್, ಇಳಿ ಇಳಿ. ಆಹಾ, ಉಗ್ರ ಬೆಚ್ಚಗದವ ನೀರು, ಮಸ್ತ್ ಐತಿ. ಇಳಿ ಇಳಿ, ಕೆಳಗಿಳಿ, ನೀನು ಇಳಿ, ಬಾರಿ ಮಸ್ತ್ ಆಗತಿ, ಇಳಿ. <laughs> ವಾ ಕೋಲ್ಡ್. ಆ ಉಗುರ್ ಬೆಚ್ಚ ನೀರ್ ಸತಿಗೆ ಒಂಥರ ಅನ್ಸಕತ್ತಾವು. ಈಗ ಸಿಡ್ಸ್ಬಿಡ ಮಕ್ಕಕ್ಕ.
ಮಸ್ತಲ್ಲ, ಸಬ್ಕಾರ ಹಚ್ಕೋಬೇಕ ಹಚ್ಕೋಬಾರ್ದ ಇದ್ರಾಗ? ನಂಗೂ ಗೊತ್ತಿಲ್ಲ ಅಷ್ಟೇ. ಒಂದ್ ಸ್ವಲ್ಪ ತನ ಇದ್ರಾಗ ಆಟ ಆಡೋಣ, ಆಮೇಲೆ ಸತ್ಕಾರ ಹಚ್ಕೊಳ್ಳೋದು ಬೇಡ. ಮತ್ತೆ ಅದ್ರಾಗ ನೀ ಹಚ್ಕೊಂಡಿದ್ ನೀರಾಗ ನಾನು, ನಾ ಹಚ್ಕೊಂಡಿದ್ ನೀರಾಗ ಯಾಕೆ ಇಷ್ಟು ಹೊಡಿದೆ, ಹೌದಿಲ್ಲ? ಒಂದ್ ಸ್ವಲ್ಪ ತನ ಇಬ್ರು ಆರಾಮ್ ಆಟ ಆಡೋಣ, ಆಮೇಲೆ ಎದ್ದು ನೀನ್ ಪಡಿ ನೀ ಸ್ನಾನ ಮಾಡ, ನನ್ನ ಪಡಿ ನಾ ಸ್ನಾನ ಮಾಡ್ತೀನಿ. ಅಲ್ಲ, ನಮಗೆ ಈ ತರ ಎಲ್ಲ ಹಿಂಗ ಗುಲಾಬಿ ಹೂವಿನ ದಳ ಕಿತ್ತೊಗದ ನೀರಾಗ ಹಾಕ್ಯಾರ ಅಂದ್ರ ಇನ್ ನಮ್ಮ ಅಕ್ಕಾರಿಗೆ ನಮ್ಮ ಮಾವಗ ಏನೇನೆಲ್ಲ ಕಿತ್ತೊಗದಿರ್ಬೇಕು ಅಲ್ಲ, ಯಾವ್ಯಾವ ಹೂ ಹಾಕಿರ್ಬೋದು. ಅಯ್ಯೋ ದೇವ್ರೇ. ಅಲ್ಲ, ನಮಗ ಇಷ್ಟು ದೊಡ್ಡ ಬಾತ್ ಟಬ್ ಬಿಟ್ಟಾರ, ಇನ್ನು ಅವ್ರಿಗಂತೂ ದೊಡ್ಡ ದೋಣಿನ ಕಟ್ಟಿರ್ಬೇಕು. ಎತ್ತ ನೀರ್ ಕುಡಿತದಲ್ಲ, ದನ ನೀರ್ ಕುಡಿ ದೋಣಿನ ಇಟ್ಟಿರ್ಬೇಕು. ನಿಂಗ್ ಗೊತ್ತೇ, ನಮ್ಮ ಊರಾಗ ದನ ನೀರ್ ಕುಡಿ ದೋಣಿ ಹಿಂಗ ಇರ್ತತಿ. <laughs> ಇದು ಬಾತ್ ಟಬ್. ನಂಗತ್ರ ಎಷ್ಟು ಖುಷಿ ಆಗತ್ತದ ಗೊತ್ತನ? ನಾನಾ ಪ್ಲಾನ್ ಮಾಡಿದ್ದೆ ಬರ್ತೇನೆ ಬರ್ತೇನೆ ಅಂತೇಳಿ, ಅದಕ್ಕ ಕರ್ಕೊಂಡ್ ಬಂದ್ರ ಅವ್ರು. ನೀ ಬರ್ತೇನೆ ಅಂದಿದ್ದಕ್ಕ ನನ್ ಕಳ್ಸಾಳ ಅವ್ವ, ಇಲ್ಲ ಕಳಿಸ್ತಿದ್ದಿಲ್ಲಕಿ. ಬಾಬಾ ಈಶಾಡನ. ಲಾ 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 ಲಾ.
ಹ್ಮ್ ನೀಟಾತಲ್ಲ. ಥು, ಈ ಹೊಟ್ಟೆ ಒಂದು ಕಾಣ್ತತಪ್ಪ ಅಸಹ್ಯ. ಅಯ್ಯೋ ದೇವ್ರೇ, ಮುಚ್ಕೊಳಕ್ಕೂ ಬರಂಗಿಲ್ಲ ಇದು ಟಿ ಶರ್ಟ್, ಇದಕ್ಕೆ ಬುಡ್ಡಿನೂ ಇಲ್ಲ. ಥು, ನಾ ಬ್ಯಾಡ ಅಂತ ಬಡ್ಕೊಂಡೆ, ಇಂಥದೇ ತಗ ಇಂಥದೇ ತಗ ಅಂತೇಳಿ ತಲೆ ಹಿಡಿಸಿದ್ರು. ಇಲ್ಲಿ ಏನು ಭಾಳ ಥಂಡಿ ಇರ್ತದಂತ ನಾ ಅನ್ಕೊಂಡ್ರೆ ಮೋಸ್ಟ್ಲಿ ಸಮ್ಮರ್ ಟೈಮ್ ಅಲ್ಲ ಇದು, ಅದಕ್ಕೆ ಜಾಸ್ತಿ ಥಂಡಿ ಇಲ್ಲ.
ಪಾರ್ವತಿಯವ್ರೇ, ಪಾರ್ವತಿಯವ್ರೇ, ಏನು ಸಖತ್ತ ಕಾಣಿಸ್ತಾ ಇದೀರಿ ಗೊತ್ತನ? ನಿಮ್ಮನ್ನ ನೋಡ್ತಾ ಇದ್ರೆ ಹಾಗೆ ಅಯ್ಯೋ ಒಂಥರ ಏನೇನೋ ಅನ್ನಿಸ್ತಾ ಐತೆ. ಆ ರೂಮ್ ಬಾಯ್ಗೆ ಇಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡಕ್ಕೆ ಹೇಳಿದ್ದೆ, ಮಾಡೇ ಇಲ್ಲ. ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ನೋಡೋಣ ಬಂದ್ಮೇಲೆ ಕೇಳ್ತೀನಿ ನಾ ಹೇಳಿದ್ದು ಏನಾತ ಅಂತೇಳಿ. ಆ ಕಡೆ ಅಕ್ಕ ಬಾವನ್ ರೂಮ್ಗೂ ಏನು ಮಾಡ್ದಂಗಿಲ್ಲ, ಹ್ಞೂ ಅಲ್ಲಿನೂ ಮಾಡ್ದಂಗಿಲ್ಲ. ಇಲ್ಲ ಗೊತ್ತಾಕಿತ್ತು ನಂಗೆ. ನನ್ನ ಬಾತ್ರೂಮು ನಾರ್ಮಲ್ಲಾಗೇ ಐತಿ.
ಏನು ಹೊಸದಾಗಿ ವ್ಯವಸ್ಥೆ ಮಾಡೋದಿತ್ತು? ಆಯ್ತಲ್ಲ, ಬಾತ್ರೂಮ್ ಎಲ್ಲ ಕರೆಕ್ಟಾಗೇ ಇತ್ತು.
ಥ ಇಲ್ಲ, ಅದು ಗುಲಾಬಿ ಪೆಟಲ್ಸ್ ಹಾಕ್ಸಿ ಬಾತ್ ಟಬ್ ರೆಡಿ ಮಾಡ್ರಿ, ನಾನು ನನ್ನ ಹುಡುಗಿ ಮಸ್ತ್ ಸ್ನಾನ ಮಾಡ್ಬೇಕಂತ ಹೇಳಿದ್ದೆ. ಇಲ್ಲಿ ಹನಿಮೂನ್ ಪ್ಯಾಕೇಜಿಗೆ ಬಂದವ್ರಿಗೆ ಇದೆಲ್ಲ ಫೆಸಿಲಿಟಿ ಐತಂತ ಗೊತ್ತುನ? ನಾವಿನ್ನೂ ಹ್ಞೂ ಅಂದ್ವಿ ಅಂದ್ರೆ ರೂಮ್ ಎಲ್ಲ ಡೆಕೋರೇಟ್ ಮಾಡ್ತಾರಂತೆ ಗೊತ್ತಾ? ಒಂದ್ ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಆಕೈತಂತ, ಆದ್ರೂ ನಮ್ಗೆ ಇಷ್ಟ ಆಗುವಂಗೆಲ್ಲ ಡೆಕೋರೇಷನ್ ಮಾಡ್ತಾರಂತ ಗೊತ್ತೇನ? ಒಂಥರ ನೋಡ್ತಿದ್ದಂಗೆ ನೋಡ್ತಿದ್ದಂಗೆ ಏನೇನೋ ಅನಿಸ್ಬಿಡ್ಬೇಕಂತ.
ಚಿ ಸುಮ್ಮನೆ ಇರ್ರಿ, ನಿಮ್ದಂತೂ ಹೊತ್ತು ಗೊತ್ತು ಏನಿಲ್ಲ ನೋಡತ್ತಾಗ. ಬರ್ರಿ ಹೋಗುನು. ರೋಸ್ ಪೆಟಲ್ಸ್ ಹಾಕಿ ಅದೇ ದನ ನೀರು ಕುಡಿಯೋ ದೋಣಿ ಇರ್ತೈತಲ್ಲ, ಅಂಥದ್ರಾಗೆಲ್ಲ ಹಾಕಿರ್ತಾರಲ್ಲ ಫಿಲಮ್ನಾಗ, ಅದು ನೋಡೇನ್ ನಾನು. ಆ ಥರ ಮಾಡಿಸ್ಬೇಕಿತ್ತ. ಆಹಾ, ಆಸೆಗೇನು ಕಡಿಮೆ ಇಲ್ಲ, ಎಷ್ಟೊಂದೆಲ್ಲ ಆಸೆ ಇಟ್ಕೊಂಡಿರಿ.
ಯಾಕ ನಿಂಗಿಲ್ಲನ ಆಸೆ? ಲೇ, ಹನಿಮೂನಿಗೆ ಬಂದೇವಿ, ಎಂಜಾಯ್ ಮಾಡ್ಬೇಕು. ಆ ಅಲ್ಲ, ನಮ್ಮವ್ವ ಹೇಳಿದ್ ನೆನಪೈತಿಲ್ಲ ನಿನ್ಗೆ? ಹೋಗುದ್ರಾಗ ಸಿಹಿ ಸುದ್ದಿ ಕೊಡ ಅಂದಿದ್ಲು, ಮತ್ತೆ ಅದಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡು ಹೋಗ್ಬೇಕು.
ಹಂಗಾರೆ ನಾವೇನಿಲ್ಲಿ ಒಂದು ಆರೇಳು ತಿಂಗಳು ಇರ್ತೀವ, ಒಂದು ಐದು ದಿನ ಇದ್ದೋಕಿವಿ.
ಸರಿ, ಅಕ್ಕ ಮಾವ ರೆಡಿ ಆಗ್ಯಾರ ನೋಡ್ಬೇಕು, ನಾನು ನೋಡ್ತೇನೆ. ಮೊದ್ಲು ನೀನ್ ನಿಮ್ಮ ತಂಗಿ, ಆಮೇಲೆ ಅಶ್ವಿನಿ ರೆಡಿ ಆಗ್ಯಾರ ನೋಡ್ಕೊಂಬ. ಏನ
ಹ್ಞೂ ಸರಿ ರೀ ರೀ ಈ ಕಿಟಕಿ ಒಳಗಿಂದ ವ್ಯೂ ನೋಡ್ಬರ್ರಿ, ಏನು ಸಖತ್ತಾಗೈತೆ ಗೊತ್ತು, ನಮ್ಮ ಮಸ್ತ್ ಐತಿ.
ಈಗ ಹೊರಗೆ ಹೋಗ್ತೇವಲ್ಲ, ಅದ್ರಾಗ ಬೇರೆ ಹನ್ನೊಂದು ಗಂಟೆಗೆ ನಾಷ್ಟಾ ಬಂದಂತ, ಮತ್ ನಾಷ್ಟಾಕ್ ಹೊರಗೆಲ್ಲ ಹೋಗಕ್ ಹೋಗುನು. ಈ ನನ್ನ ಮಕ್ಳಿಗೆ ರೊಕ್ಕ ಕೊಟ್ಟಿದ್ ವೇಸ್ಟ್ ಆದಿತ್ತು ಹಿಂದಾಗಡೆ. ಅದಕ್ಕೆ ಈಗ ಆಲ್ರೆಡಿ ಟೈಮ್ ಹತ್ತು ಹತ್ತಾಗೈತಿ. ಈಗ ನೀ ಬಾ ನಾ ಬಾ ನಡಿ ಹೋಗು ಅನ್ನೋ ಮಟ ಹನ್ನೊಂದು ಗಂಟೆ ಹೊಡೆದೇ ಬಿಡ್ತೈತಿ. ನಡಿ ನಡಿ ಪಟ್ನ ಹೋಗು ನಡಿ. ನಾಷ್ಟಾ ಮುಗಿಸ್ಕೊಂಡು ರೂಮ್ನ್ಯಾಗ ಇದನ್ನ ಚ- ಇದು ಕೆಳಗೆ ಹೋಗ್ಬೇಕು ಬಾ.
ಹ್ಞೂ ಸರಿ, ರೂಮ್ ಏನು ಚೆಕ್ಔಟ್ ಮಾಡ್ಬೇಕಾ?
ಏನ್ ತೊಂದರೆ ಇಲ್ಲ, ಇನ್ನು ಇವತ್ತೆಲ್ಲ ಸೈಟ್ ಸೀಯಿಂಗ್ ಇಲ್ಲೆಲ್ಲ ನೋಡ್ಕೊಂಡು ವಾಪಸ್ ಇದ ರೂಮ್ಗೆ ಬರ್ಬೇಕಲ್ಲ, ಆ, ಹಂಗ ಇರ್ಲಿ ಕಂಟಿನ್ಯೂ.
ಹ್ಞೂ ಸರಿ.
ಆದ್ರೂ ಪಾರ್ವತಿಯರೇ ಸಖತ್ತಾಗಿ ಕಾಣ್ತಾ ಇದ್ದೀರಿ. ಈ ಥರ ಡ್ರೆಸ್ ನೀವು ಹಿಂದ್ಕೊಮ್ಮೆ ಯಾವಾಗಾರ ಹಾಕೊಂಡಿದ್ರನ?
ಹಾಂ, ಡ್ರೆಸ್ ಅಂದಿದ್ದಕ್ಕೆ ನೆನಪಾತ್ ನೋಡ್ರಿ ರೀ, ನನಗೆ ಇದು ಯಾಕೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗಕತ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಹೊಟ್ಟೆ ಎಲ್ಲ ಕಾಣ್ತೈತಿ, ಒಂಥರ ಮುಜುಗರ ಆಗಕತ್ತೈತಿ ರೀ, ಒಂಥರ ಆಗ್ತೈತಿ.
ಏ ನಮ್ಮ ಅಕ್ಕನ್ ನೋಡ್ಬಾ ಅಲ್ಲಿ ಯಾವ ಥರ ಡ್ರೆಸ್ ಹಾಕೊಂಡಾಳ ಅಂತೇಳಿ. ಆಕಿನೂ ಇಂಥದೇ ಹಾಕೊಂಡಿರ್ತಾಳ. ಮುಜುಗರ ಯಾಕೆ ಬಿಟ್ಕೊಂತಿ? ಇಲ್ಲಿ ಬೇರೆ ಯಾರದಾರ? ಆದಿತ್ಯ ಮಾವ, ನನ್ನ ಮಾವ, ನಿಂಗಣ್ಣ, ಮುಗೀತಪ್ಪ. ಮತ್ತೇನು ಹೊರಗಿನ ಮಂದಿ ಇಲ್ಲಿದ್ದವ್ರು ಯಾರು ನೋಡಿದ್ರು ನಮ್ಗೇನು ಪರ್ಕ್ ಬೀಳೋದೈತಿ? ನಾವೇನು ಅವ್ರ ಕುಟ್ ಹೊತ್ತೊಂಟ್ರೆ ಬಾಳೆ ಮಾಡ್ಬೇಕಾ? ಇಲ್ಲ, ಮುಗೀತು ಅಷ್ಟೇ.
ರೀ ಸ್ಟೇಟಸ್ ಇಡ್ತೇವಲ್ಲ, ಅದ್ರೊಳಗರ ನನ್ನ ಡ್ರೆಸ್ ನೋಡಿ ಏನು ಅನ್ಕೊಳಕಿಲ್ಲ, ಒಂಥರ ಅನ್ಸತ್ ಬಿಡ್ರಿ.
ನಿನ್ನಂಗ ಎಲ್ಲಾರು ಹಳ್ಳಿ ಗುಗ್ಗು ಇರಲ್ಲ ಬಾ, ಒಂಥರ ಅನಸ್ತತಂತ. ಇಂಥವೆಲ್ಲ ಹಾಕೊಂಡು ಫಾರ್ವರ್ಡ್ ಇರ್ಬೇಕು. ಇಷ್ಟಕ್ಕೂ ಇದೇನು ಅಸಹ್ಯ ಆಗಿಲ್ಲ, ಚೆನ್ನಾಗೇ ಐತಿ ಬಾ, ಏನಾಗಲ್ಲ.
ಸರಿ ನಡ್ರಿ.
ನಡಿ ಅನ್ನೋದೇನು, ನಿಮ್ಮ ತಂಗಿ ಅಶ್ವಿನಿ ಏನ್ ಮಾಡತ್ತಾರ ನೋಡೋಗು, ನಾನು ನಮ್ಮ ಅಕ್ಕ ಮಾವ ಏನ್ ಮಾಡಕತ್ತಾರ ನೋಡ್ತೀನಿ.
ಹ್ಞೂ ಸರಿ.
ಯಾಕ ಪಾರ್ವತಿ, ಯಾಕೆ ಒಂಥರ ಸಪ್ಪಗದಿ?
ತಪ್ಪಗಿರ್ಲಾರ್ದ ಇನ್ನೇನ್ ಮಾಡ್ಲಿ, ಆ ಮುದ್ಕಿನ್ ತಂದ್ ಜೋಡ್ ಮಾಡ್ಯಾರಲ್ಲ.
ಏ ಏನಾದ್ರು ಮಾತಾಡೋದು ಅಲ್ಲಿ ಕೇಳಿಸ್ತಂದ್ರೆ ಏನ್ ಅನ್ಕೋಬೇಕು? ಎರಡ್ ದಿನ ಇವ್ರ ಮನ್ಯಾಗ ಇರಾಕ್ ಬಂದಿದ್ದಕ್ಕೆ ಹಿಂಗ ಅನ್ನಕತ್ತಾರ ಅನ್ನಂಗ ಹಂಗಲ್ಲ. ನಮ್ಗೆ ಏನ್ ತೊಂದ್ರೆ ಆಗೈತಿ? ತಿನ್ನೋದ್ರಾಗ ತಿಂತಾರ, ಉಣ್ಣೋದ್ರಾಗ ಉಣ್ತಾರ, ಇರೋದ್ರಾಗ ಇರ್ತಾರ ಅಷ್ಟೇ. ಅವ್ರ ಅದಾರ ಅಂತ ಎಸ್ಪೆಷಲ್ ನಾವ್ ಬೇರೆ ಮನೆ ಕಟ್ಟಿವನ ನೋಡೋ ಪಾರ್ವತಿ, ಈ ರೀತಿ ಎಲ್ಲ ಯೋಚನೆ ಮಾಡಕ್ ಹೋಗ್ಬೇಡ. ಏನ ಹೌದು, ಇಷ್ಟು ಸಣ್ಣ ರೀತಿ ಒಳಗೆ ಯೋಚನೆ ಮಾಡೋ ಬುದ್ಧಿ ನಿನಗೆ ಯಾವಾಗ ಬಂತು? ಹಾ, ಅಷ್ಟಕ್ಕೂ ಅವ್ರು ಯಾರು ಹೊರಗಿನವ್ರ? ಹೊರಗಿನ ಮಂದಿ ಬಂದ್ರೇನೆ ಹಂಗ ಯಾರು ಅನ್ನಲ್ಲ. ಅಂತದ್ರಾಗ ಮಗಳು ಅತ್ತಿ ಅಂತದ್ ನೀ ಹಿಂಗ ಅನ್ನಕತ್ತೀಯ ನೋಡು. ನಾವಿಲ್ಲಿ ಏನೇ ಮಾತಾಡಿದ್ರು ಅದು ನಮ್ಮ ಮಗಳ ಮೇಲೆ ಎಫೆಕ್ಟ್ ಬೀರ್ತೈತಿ. ಅದನ್ನ ನೀನ್ ನೆನಪಿನಾಗ ಇಟ್ಕೊಂಡು ಮಾತಾಡು. ಏನ ನಾನು ಇರ್ಲಿ ಬಿಡ್ಲಿ, ನಿನ್ನ ಮಗಳ ಜೀವನದ ಬಗ್ಗೆ ಯೋಚನೆ ಮಾಡಿ ಆಮೇಲೆ ನಿಮ್ಮನ್ ಮಾತಾಡು. ಏನಾ ಒಂದ್ ಮಾತು ಅವರ ಹೆಚ್ಚು ಕಮ್ಮಿ ಮಾತಾಡ್ಲಿ ಬಿಡ್ಲಿ, ನೀ ಮಾತ್ರ ರಿಯಾಕ್ಟ್ ಮಾಡಕ್ ಹೋಗ್ಬೇಡ.
ರೀ ಇಲ್ಲಿ ಅವ್ರು ಇರೋದ್ ಪ್ರಶ್ನೆ ಅಲ್ಲ, ತಿನ್ನೋ ಪ್ರಶ್ನೆನೂ ಅಲ್ಲ. ನಮಗೇನ್ ದೇವ್ರ ಕಡಿಮೆ ಮಾಡಿಲ್ಲ, ತಿಂದು ಉಂಡು ಹೋಗ್ಲಿ. ಆದ್ರ ಅಲ್ರಿ ಮಾತಾಡ ಮಾತಾಡ್ರಿ, ಮಾತಿಗೂ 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 ಒಂಥರ ಇರಿಟೇಟ್, ಒಂಥರ ತಲಿಬೇನಿ, ತಲೆ ಚಿಟ್ಟ ಅಂತ ಹೋಕೈತಿ ಗೊತ್ತನ. ಸಾಕಾಗೈತ್ರಿ ನನಗೂ ಎಷ್ಟಂತ ಅದನ್ನ ಕೇಳೋದು. ಅವ್ರ ಮಗಳು ಮಾಡಿದ್ದೆ ಸರಿ ಅನ್ನಂಗ ಮಾತಾಡ್ತಾರ. ಆ ಮದಿ ಮಾಡ್ಕೊಳನಲ್ಲ ಅವನು, ಈ ಶಾಂತವ ನಮ್ಮ ಬೀಗ್ರ shantakka ಫ್ಯಾಮ್ಲಿನೇ ಸರಿ ಇಲ್ಲ ಅನ್ನೋ ಅರ್ಥಕ್ಕೆ ಮಾತಾಡ್ತಾರೆ. ಅದನ್ನು ಹೋಗ್ಲಿ ಬಿಡ ಅಂತ ಸುಮ್ಮನಾದೆ. ಇದು ಎದಕ್ಕ ನಿಮ್ಮ ಮನೆಗೆ ಹೋಗ್ಬೇಕು, ಅದು ಯಾಕೆ ಹಂಗೆ ಮಾಡ್ಬೇಕು, ಇದು ಯಾಕೆ ಹಿಂಗೆ ಮಾಡ್ಬೇಕು ಅಂತೇಳಿ. ಆಮೇಲೆ ಅದು ಬಿಡು ಹೋಗ್ಲಿ ಅಂತಂದ್ರೆ ಮತ್ತೆ ಜೊತೆಗೇನ ಅದು ಏನಪ್ಪ ಅದು, ಹಾ ನಮ್ಮ ಮನೆ ಒಳಗೆ ಫ್ರಿಜ್ ಇಲ್ಲ, ಪಾಪ ನಿಮ್ಮ ಮಗಳಿಗೆ ಬೇಜಾರಾಕೈತಿ, ಫ್ರಿಜ್ ಇದ್ರೆ ಅದನ್ನ ಇಟ್ಕೋತಿದ್ಲ ಇದನ್ನ ಇಟ್ಕೋತಿದ್ಲ. ಆಮೇಲೆ ನಮ್ಮ ರೂಮ್ನಾಗ ಜಳ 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 ಫ್ಯಾನ್ ಗಾಳಿ ಏಟ್ ಹತ್ಬೇಕು, ಹತ್ತಂಗಲ್ಲಕ್ಕಿಗೆ. ಹಂಗಾಗಿ ಪಾಪ ಮಕ್ಕಳುಗಳು ನಿನ್ನೆಲ್ಲ ನಿದ್ದಿನೇ ಇಲ್ಲ ಮೊನ್ನೆ ನಮ್ಮ ಮನ್ಯಾಗಿದ್ದಾಗ. ಇದು ಎ ಸಿ ಹಾಕ್ಸಿದ್ರೆ ಚಲೋ ಆಕಿತ್ತು, ನಾನು ಅಂದೆವಾದ ನಿನ್ನ ಮಗಳು ತಲೆ ಕೆಡ್ಸ್ಕೊಳಲ್ಲ ಅಂತ ಹಿಂಗೆ ಒಟ್ಟ ಸುತ್ತಿ ಬಳಸಿ ಸುತ್ತಿ ಬಳಸಿ ಆ ಸಾಮಾನು ಕೊಡ್ರಿ ಈ ಸಾಮಾನು ಕೊಡ್ರಿ ಅಂತ ಕೇಳೋದು, ಈ ಥರ ಮಾತಾಡೋದು ನಂಗೆ ಇಷ್ಟ ಆಗವಲ್ತ್ರಿ. ನನಗೆ ಒಬ್ಬಾಕಿಗೆ ಇರ್ಬೇಕಿತ್ತು ನಾನು.
ಆಗ್ಲಿ, ಅವ್ರೇನ್ ನೀನ್ ಹೊಸದಾಗಿ ನೋಡಕತ್ತೀನ? ಅವ್ರ ಹೆಂಗದಾರ ಏನ ನಿನ್ ಗೊತ್ತಿಲ್ಲನ? ಸುಮ್ನಿರ್ ಆಗ್ಲಿ, ಈಗ ಅದನ್ನೇನ ಎತ್ತಾಡಿ ಅನ್ನೋದು ಸುಮ್ನಿರ್, ಇನ್ನೊಂದ್ಸಲ ಅನ್ನಕ್ ಹೋಗ್ಬಿಡಂಗಿಲ್ಲ.
ಆತ್ ತಗೋರಿ, ನಾನೇನು ಮಾತಾಡಕ್ ಹೋಗಲ್ಲ.
ಅಂದಂಗ ಅಕ್ಕ ಫೋನ್ ಮಾಡಿದ್ಲು ಏನ, ಆ ಮತ್ತ ಮಗನ ನಾಮಕರಣಕ್ ಮೊಮ್ಮಗನ ನಾಮಕರಣಕ್ಕ ಆ, ನಾಡಿದ್ದು ಬರ್ರಿ ಅಂತ ಹೇಳಲ್ಲ. ಹೆಂಗ ಮತ್ತ ನೀನು ಹುಡುಗರು ಇಲ್ಲ, ಅವ್ರು ಬರೋದ್ ಲೇಟ್ ಆಕೈತಿ. ಮತ್ತ ನಾವು ಇಬ್ರ ಹೋಗುನ ಗಂಡ ಐತಿ ಹಂಗಾರ. ಹ್ಮ್ ಇವ್ರು ಬೀಗರು ಇಲ್ಲೇ ಅದಾರ, ಅವ್ರಿಗೂ ಹೇಳಂತ ಹೇಳ್ಯಾರ. ಹಂಗಾರ ಅವ್ರನ್ನೂ ಕರ್ಕೊಂಡು ಆಮೇಲೆ ಇನ್ನೊಂದು ಆ, ಶಾಂತಕ್ಕರ್ಗಿ ಆ, ನಮ್ ಬೀಗ್ರಿಗೆ ಫೋನ್ ಮಾಡಿ ನಾವೇ ಹೇಳ್ಬೇಕಂತ, ಫೋನ್ ಮಾಡಿ ಹೇಳ್ಬೇಕಂತ, ಅವ್ರನ್ನೂ ಕರ್ಕೊಂಡ್ ಬರ್ಬೇಕಂತ.
ಅಲ್ರಿ, ನಾವ್ ಯಾಕೆ ಕರಿಬೇಕ್ರಿ? ಆ ಅಲ್ರಿ ತಡ್ರಿ, ಇಲ್ಲೇ ಫಂಕ್ಷನ್ ಇರೋದು ಯಾರ್ದು? ನಿಮ್ಮ ಅಕ್ಕನ ಮೊಮ್ಮಗಂದ, ಆಮೇಲೆ ಆ ಕಡೆ ಅವರ ತಂಗಿ ಮೊಮ್ಮಗಂದ, ಹೌದಾ? ಅವ್ರ ಅವ್ರನ್ನ ಕರೀತಾರ, ಇವ್ರ ಇವ್ರನ್ನ ಕರೀತಾರ. ನಾವ್ ಯಾಕ್ರಿ ಇದ್ರ ಭಾಗ್ಯ ಆಗ್ಬೇಕ? ಇನ್ನು ಹೇಳ್ಬೇಕಂದ್ರ ಈಗ ನಾಮಕರಣ ಇರುವುದು ನಿಮ್ಮ ಅಕ್ಕನ ಮನ್ಯಾಗ. ನಿಮ್ಮ ಅಕ್ಕನ ಫೋನ್ ಮಾಡಿ ಎಲ್ಲಾರ್ಗಿ ಕರಿಬೇಕು ಗೊತ್ತೇನ? ಈಗ ಆಕಿನೂ ಆಕಿ ಕರಿಯಕ್ ಆಗಂಗಿಲ್ಲ, ಯಾಕಂದ್ರೆ ನಾಮಕರಣ ದೊಡ್ಡದಾಗಿ ಮಾಡ್ತಾ ಇರೋದು ಯಾರು? ನಿಮ್ಮ ಅಕ್ಕ ತನ್ನ ಮೊಮ್ಮಗಂದ. ಅಣ್ಣ ಅದನ್ ಬಿಟ್ಟು ನಾವೆಲ್ಲ ಅವ್ರ ಇವ್ರಿಗೆ ಕರಿ ಅಂತಂದ್ರೆ ನಾವ್ ಕರೆದ್ರ ಅವ್ರು ಬರ್ತಾರನ್ರಿ? ಬೀಗ್ರಿ ಹೇಳಿ ನೋಡುನ, ಅವ್ರಿಗೆ ಅವ್ರದಾರ್ದ ಮರ್ಯಾದೆ ಮರ್ಯಾದೆ ಇರಂಗಿಲ್ಲ. ಕರೀಲಿ ಬಿಡ್ರಿ, ನಿಮ್ಮ ಅಕ್ಕ ಫೋನ್ ಹಚ್ಚಿ, ಇಲ್ಲ ಅವ್ರು ಬರುದ ಬೇಡ. ಏನ್
ಓ ಹೌದಲ್ಲ, ನಂಗೆ ನೆನಪಾಗ್ಲಿಲ್ಲ ಇದೆಲ್ಲ.
ಇಂಥವೆಲ್ಲ ನೆನಪು ಹೆಂಗಕ್ಕವ ಹೇಳ್ರಿ. ಇಲ್ಲ ನೋಡ್ರಿ, ಹಂಗ ಸರಿ ಅನ್ಸಂಗಿಲ್ಲ. ನಿಮ್ಮ ಅಕ್ಕಗ ಫೋನ್ ಹಚ್ಚಿ ಹೇಳ್ರಿ, ನೀನ ಕರಿಯಕ್ಕ ನಾ ಕರಿಯಕ್ಕ ಆಗಂಗಿಲ್ಲ ಅಂತ ಕುಲ ಹೇಳ್ಬಿಡ್ರಿ, ಏನ್ ಅವಶ್ಯಕತೆ ಇಲ್ಲ. ಇಷ್ಟಕ್ಕೂ ನನಗೆ ಯಾಕೋ ಅವ್ರು ಬರ್ತಾರ ಅನ್ನೋದೇ ಒಂದು ಅನುಮಾನ. ಯಾಕಂದ್ರೆ ಪಾಪ ಗೌಡ್ರಿಗೆ ಆರಾಮಿಲ್ಲ, ನೋಡ್ಕೊಳಕ್ ಶಾಂತಕರ್ ಬೇಕೇ ಬೇಕಲ್ಲಿ ಮನ್ಯಾಗ, ಹೌದಾ? ಇನ್ನ ಲಕ್ಷ್ಮಿ ಆಕಿನೂ ಹೋಗಾಳಲ್ಲ ಇವ್ರ ಜೊತೆಗೆ, ಅರವಿಂದರ ಜೊತೆಗೆ. ಮತ್ತೆ ಯಾರದಾರ ಬರಾಕ್ ಫಂಕ್ಷನಿಗೆ? ಭಾಳ ಅಂದ್ರ ಆಕೆ ಅಮ್ಮ ಬಂದ್ರೆ ಬರ್ಬೋದು, ಹೇಳಕ್ಕಾಗಲ್ಲ. ಕಿವುಡಮ್ಮ, ಆ ಕಿವುಡ್ ಮಲ್ಲಜ್ಜಿ ಅವ್ರು ಬರ್ಬೋದು ಫಂಕ್ಷನಿಗೆ, ಮತ್ತೆ ಯಾರು ಬರ್ತಾರ ಅಂತ ಅನ್ಸಂಗಿಲ್ಲ ನನಗೆ.
ಇರ್ಲಿ ಬಿಡು, ಅವ್ರು ಬರ್ತಾರ ಬಿಡ್ತಾರ, ನಮ್ಮ ಅಕ್ಕಗೆ ಫೋನ್ ಮಾಡಕ್ ಹೇಳ್ತೀನಿ.
ಹ್ಮ್ ಸರಿ.
ಹುಡುಗರು ಫೋನ್ ಮಾಡಿದ್ರನ?
ಫೋನು ಮಾಡಿದ್ರು ನಿನ್ನೆ, ಹೋಗಿ ರೀಚ್ ಆದ್ರಂತ, ಮುಟ್ಟಿದ್ರಂತ. ಅದನ್ನ ಹೇಳಾಕತ್ತಿದ್ರು, ಭಾರಿ ಮಸ್ತ್ ಐತಿ ಬೇ ಇಲ್ಲಿ ಕೋಲ್ಡ್ ವೆದರ್ ಅಂತೇಳಿ ಅದು ಮಾತಾಡಕತ್ತಿದ್ದುವ.
ಹೌದನಾ, ಚಲೋ ಆತು ಬಿಡು. ಸರಿ, ನಾ ಬರ್ಲಿ ಆಫೀಸ್ಗೆ.
ಹ್ಮ್ ಹೋಗಿ ಬರ್ರಿ ರೀ, ದೌಡ್ ಬರ್ರಿ, ನನಗಂತೂ ಬೇಜಾರಾಕೈತಿಲ್ಲ.
ಬೇಜಾರ್ ಯಾಕಾಕೈತಿ, ಮಾತಾಡ್ಕೊಂತ ಕುಂದ್ರ ಅವ್ರ ಜೊತೆಗೆ.
ಹ್ಮ್ ಮಾತಾಡ್ತೇನೆ.
ಬರ್ತೇನೆ.
ಊಟಕ್ಕೆ ಬರ್ರಿ ಮಧ್ಯಾಹ್ನ.
ಹಾ ಹಾ.